BY ವಿಜಯೇಂದ್ರಗೆ Dubai link. ದುಬೈನಲ್ಲಿ ಎಷ್ಟು ಕೋಟಿ ಅಕ್ರಮ ಆಸ್ತಿ ಇದೆ? Priyank Kharge big bomb. BY Vijayendra ರಾಜ್ಯ bjp ಅಧ್ಯಕ್ಷ. ಇವರ ಮೇಲೆ ಒಂದಲ್ಲ ಎರಡಲ್ಲ ಹಲವು ಗಂಭೀರ ಆರೋಪಗಳಿವೆ. ಆದ್ರೀಗ ಆ ಒಂದು ಆರೋಪ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದುವೇ BY Vijayendra ಅವರ Dubai link. ಈ ಬಗ್ಗೆ ಸಿಬಿಐ ಮತ್ತು ಇಡಿ ತನಿಖೆ ಯಾಕಿಲ್ಲ? ಅಷ್ಟಕ್ಕೂ ಸಚಿವ Priyank Kharge ಈ ಬಗ್ಗೆ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಟಿ Ranya Rao gold smuggling ಪ್ರಕರಣವನ್ನ ರಾಜ್ಯ ಸರ್ಕಾರದ ತಲೆಗೆ ಕಟ್ಟೋಕೆ bjp ನಾಯಕರು ಹಾತೊರೆಯುತ್ತಿದ್ದಾರೆ. ಹಾದಿ ಬೀದಿಯಲ್ಲಿ ರಾಜ್ಯ ಸರ್ಕಾರದ ಇಬ್ಬರು ಪ್ರಭಾವಿ ಸಚಿವರ ಲಿಂಕ್ ಇದೆ ಅಂತೇಳಿ ಗಾಳಿಯಲ್ಲಿ ಗುಂಡು ಹೊಡೆಯುತ್ತಿದ್ದಾರೆ. ಈ ಬಗ್ಗೆ ನಿನ್ನೆ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದ bjp ಶಾಸಕ ಸುನಿಲ್ ಕುಮಾರ್ ಇಬ್ಬರು ಸಚಿವರು ಯಾರು ಅನ್ನೋದು ಬಹಿರಂಗವಾಗಬೇಕು ಅಂತ ಒತ್ತಾಯಿಸಿದ್ರು. ಆ ಮೂಲಕ ಸರ್ಕಾರಕ್ಕೆ ಮುಜುಗರ ಸೃಷ್ಟಿಸಲು ಯತ್ನಿಸಿದ್ರು. ಇನ್ನ ಯಾರು ಆ ಇಬ್ಬರು ಪ್ರಭಾವಿ ಸಚಿವರು ಅನ್ನೋ ಅನುಮಾನ ಇರೋ ಟೈಮಲ್ಲಿ ಶಾಸಕ ಸುನಿಲ್ ಕುಮಾರ್ ಮತ್ತೊಂದು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಟಿ Ranya Rao ಚಿನ್ನ ಸದಾಶಿವನಗರಕ್ಕೆ ಹೋಯ್ತಾ ಇಲ್ಲ ಚಾಮರಾಜಪೇಟೆಗೆ ಹೋಯ್ತಾ? ಡಿಆರ್ಐ ಬಂಧಿಸಿದಾಗ ರನ್ಯಾ ಅದ್ಯಾರಿಗೆ ಫೋನ್ ಮಾಡಿದ್ರು ಅಂತೇಳಿ ಕೇಳೋ ಮೂಲಕ ಆ ಇಬ್ಬರು ಪ್ರಭಾವಿ ಸಚಿವರ ಮೇಲೆ ಅನುಮಾನ ಮೂಡುವಂತೆ ಮಾಡಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ DK Shivakumar, Ranya Rao ಪ್ರಕರಣದಲ್ಲಿ ಯಾವ ಸಚಿವರು ಭಾಗಿಯಾಗಿಲ್ಲ, ಅವರಿಗೂ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲ, ಕಾನೂನು ಪ್ರಕಾರ ತನಿಖಾಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಡಿಸಿಎಂ DK Shivakumar ಹೇಳಿದ್ದಾರೆ.
ಯಾವ ಮಂತ್ರಿನೂ ಇನ್ವಾಲ್ವ್ ಆಗಿಲ್ಲ, ಯಾವುದಕ್ಕೂ ಸಂಬಂಧ ಇಲ್ಲ. ಕಾನೂನೇನಿದೆ, ಕಾನೂನು ಪ್ರಕಾರ ಯಾರೇನೇ ತನಿಖಾಧಿಕಾರಿಗಳು ಮಾಡ್ತಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಕೇಂದ್ರ ಸರ್ಕಾರದವ್ರು ತನಿಖೆ ಮಾಡ್ತೀವಿ ಅಂತ ಹೇಳಿದರೆ ಮಾಡಲಿ.
ಆದ್ರೆ ಡಿಸಿಎಂ DK Shivakumar ಮಾತಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ರಿಯಾಕ್ಟ್ ಮಾಡಿದ್ದು, ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ರೆ ಹೇಗೆ ಅಂತೇಳಿ ಗರಂ ಆಗಿದ್ದಾರೆ. ಇತ್ತ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಚಿನ್ನ ಕಳ್ಳ ಸಾಗಣೆ ವರದಿಯಾಗಿರೋದು ವಿಮಾನ ನಿಲ್ದಾಣದಲ್ಲಿ. ಕೇಂದ್ರ ಕಂದಾಯ ಗುಪ್ತಚರ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿದ್ದಾರೆ. ಅವರು ಸಂಪೂರ್ಣ ಕೇಂದ್ರ ಸರ್ಕಾರಕ್ಕೆ ವರದಿ ಮಾಡಿಕೊಳ್ಳುತ್ತಾರೆ. ವಿಮಾನ ನಿಲ್ದಾಣ ಕೂಡ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಒಳಗಿದೆ. ಈ ಪ್ರಕರಣದಲ್ಲಿ ರಾಜ್ಯದ ಪೊಲೀಸರಿಗಾಗಲಿ ಸರ್ಕಾರಕ್ಕಾಗಲಿ ಯಾವುದೇ ಮಾಹಿತಿ ಇಲ್ಲ. ಹಾಗಂತ ನಾವು ಕಳ್ಳ ಸಾಗಾಣಿಕೆಯಾಗಿಲ್ಲ ಅಂತ ಹೇಳುತ್ತಿಲ್ಲ ಅಂತೇಳಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಹಾಗಾದ್ರೆ ನಟಿ Ranya ರಾವ್ಗೂ ಸಚಿವರಿಗೂ ಇರೋ ನಂಟೇನೋ? ನಟಿ Ranya Rao ಕೇಸಲ್ಲಿ ಇಬ್ಬರು ಸಚಿವರ ಹೆಸರು ತಳುಕು ಹಾಕಿಕೊಂಡಿರೋದಕ್ಕೆ ಕಾರಣವಿದೆ. ಒಬ್ಬ ಸಚಿವರು ಮತ್ತು ನಟಿ Ranya Rao ಅವರಿಗೂ ಕಳೆದ 10 ವರ್ಷಗಳಿಂದ ಪರಿಚಯ ಇದೆ ಎನ್ನಲಾಗ್ತಿದೆ. ಮತ್ತೊಬ್ಬ ಸಚಿವರು ನಟಿ Ranya Rao ಅವರಿಗೆ ನೆಕ್ಲೆಸ್ ಗಿಫ್ಟ್ ಕೊಟ್ಟು ಪರಿಚಯ ಮಾಡಿಕೊಂಡಿದ್ರು. ಹೀಗಾಗಿಯೇ ಇಬ್ಬರು ಸಚಿವರ ಹೆಸರು ಈ ಪ್ರಕರಣದಲ್ಲಿ ಪದೇ ಪದೇ ಕೇಳಿ ಬರ್ತಿದೆ. ಸದ್ಯಕ್ಕೆ ಆ ಇಬ್ಬರು ಸಚಿವರು ನಟಿ ರನ್ಯಾ ರಾವ್ಗೆ ಆಪ್ತರು ಅನ್ನೋ ಮಾಹಿತಿ ಬಹಿರಂಗವಾಗ್ತಿದೆ. ಆದ್ರೆ ಉಳಿದಂತೆ ಯಾವ ರೀತಿ ರನ್ಯಾಗೆ ಆ ಇಬ್ಬರು ಸಚಿವರು ಸಹಾಯ ಮಾಡಿದ್ರು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಿದೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಆದ್ರೆ bjp ನಾಯಕರು ಮತ್ತು bjpಗೆ ಮಾರಿಕೊಂಡ ಮಾಧ್ಯಮಗಳ ಬಿಟ್ಟಿ ಆರೋಪಕ್ಕೆ ಸಚಿವ Priyank Kharge ಅವರು ಖಡಕ್ಕಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೋಡಿ, ಯಾರೇ ಇದ್ರೂ ಕೂಡ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ. ಸುಮ್ಮನೆ.
ನಾವು ಆ ಸಚಿವರು ಇರ್ಬೋದು, ಈ ಸಚಿವರು ಇರ್ಬೋದು ಅಂತ ಹೇಳಿ. ಈಗ CBI ಇದೆ, DRI ಅವರು ಎಂಟ್ರಿ ಆಗಿದ್ದಾರೆ. ಹೇಳಿದ್ರೆ ಏನಾದರೂ ಮಾಹಿತಿ ಕೊಟ್ಟರೆ ಆ್ಯಕ್ಷನನ್ನು ತಗೋಬೋದು.
ಇನ್ನ ನಟಿ Ranya Rao ಪ್ರಕರಣದ ಬಗ್ಗೆ bjp ರಾಜ್ಯಾಧ್ಯಕ್ಷ BY Vijayendra ಕೂಡ ಕಿಡಿಕಾರಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಚಿವ Priyank Kharge ಬಾಣವನ್ನ ನೇರವಾಗಿ vijayendra ಅವರ ಕಡೆಗೆ ತಿರುಗಿಸಿದ್ದಾರೆ. ಈ ಹಿಂದೆ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ BY Vijayendra ಅವರ Dubai link ಬಗ್ಗೆ ಸುಳುವನ್ನ ಬಿಟ್ಟುಕೊಟ್ಟಿದ್ರು. ದುಬೈನಲ್ಲಿ bjp ರಾಜ್ಯಾಧ್ಯಕ್ಷ ಅಕ್ರಮವಾಗಿ ಆಸ್ತಿ ಮಾಡಿದ್ದಾರೆ ಅಂತೇಳಿ ಗಾಳಿಯಲ್ಲಿ ಗುಂಡು ಹೊಡೆದಿದ್ರು. ಹೀಗಾಗಿ Ranya Rao ಪ್ರಕರಣದಲ್ಲಿ ಆ ಇಬ್ಬರು ಸಚಿವರ ಕೈವಾಡ ಇದೆ ಅನ್ನೋ ಆರೋಪ ಮಾಡೋದಲ್ಲ, ಆ ಇಬ್ಬರು ಸಚಿವರು ಯಾರು ಅನ್ನೋ ಬಗ್ಗೆ ದಾಖಲೆ ಕೊಟ್ರೆ ಕ್ರಮ ಜರುಗಿಸುತ್ತೇವೆ ಅಂತೇಳಿ ಸಚಿವ Priyank Kharge ತಿರುಗೇಟನ್ನ ಕೊಟ್ಟಿದ್ದಾರೆ.
ಇಬ್ಬರು ಸಚಿವರ ಕೈವಾಡ ಇದೆ ಅಂತ ನಮ್ಮ ಯಾರು BJP ರಾಜ್ಯಾಧ್ಯಕ್ಷರು ಹೇಳಿದ್ರು. ಈಗ ಯತ್ನಾಳ್ ಅವ್ರು ಏನು ಹೇಳ್ತಾರೆ ಅಂದರೆ, vijayendra ಅವರಿಗೆ ದುಬೈ ಬಗ್ಗೆ ಬಹಳಷ್ಟು ಅನುಭವ ಇದೆ ಅಂತ. ಹೌದಾ ಇಲ್ಲ? ನಾವೆಲ್ಲ ಹೇಳ್ತಾ ಇರೋದು, ಯತ್ನಾಳ್ ಅವ್ರು ಹೇಳಿರೋದು ದುಬೈನಲ್ಲಿ vijayendra ಅವ್ರದ್ದು ಸಾಕಷ್ಟು ದುಡ್ಡಿದೆ ಅಂತ, ದುಬೈಗೆ ಹೋಗೋದು ಬರೋದಿದೆ ಅಂತ. ಅವ್ರಿಗೆ ಗೊತ್ತಿರ್ಬೋದು, ಮಾಹಿತಿ ಇದ್ದರೆ ಕೊಡಲಿ, we will take action. ತನಿಖೆ ಕೊಡಲಿ. CBI ಅವ್ರದ್ದೇ ಸಂಸ್ಥೆ ಅಲ್ವಾ, DRI ಅವ್ರದ್ದೇ ಸಂಸ್ಥೆ ಅಲ್ವಾ, ಯಾರು ಬೇಡ ಅಂದಿರೋದು? ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ದಾಖಲೆಗಳು ಕೊಡಿ, ಹೆಸರುಗಳು ಹೇಳಿ, then we will see what needs to be done.
ಹೀಗೆ ಸಚಿವ Priyank Kharge ಹೇಳಿದ್ದಕ್ಕೆ bjp ರಾಜ್ಯಾಧ್ಯಕ್ಷ BY Vijayendra ಅವರ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ನೀವೇ ನೋಡಿ.
vijayendra ಅವರು ಕೂಡ ಪದೇ ಪದೇ ದುಬೈ ಹೋಗ್ತಾರೆ, ಅಲ್ಲೂ ಕೂಡ ಸಾಕಷ್ಟು ಸಂಪತ್ತಿದೆ ಅಂತ ಹೇಳಿ ಇದ್ರ ಬಗ್ಗೆನೂ ತನಿಖೆ ಆಗಲಿ ಅಂತ ಹೇಳಿ ಖರ್ಗೆ
ಕಾಯ್ತಾ ಇದ್ದಾರೆ.
ಆಯ್ತು, ಮಾತಾಡೋಣ ಅದ್ರ ಬಗ್ಗೆ. Thank you.
Congress ನಾಯಕರ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದು ಆರೋಪ ಮಾಡೋದ್ರಲ್ಲಿ BY Vijayendra ಅವರದ್ದು ಎತ್ತಿದ ಕೈ. ಆದ್ರೆ ತಮ್ಮದೇ ಬುಡಕ್ಕೆ ಆರೋಪ ಬಂದಾಗ ಅದೇಗೆ ಜಾಗ ಖಾಲಿ ಮಾಡ್ತಿದ್ದಾರೆ ಅನ್ನೋದನ್ನ ನೋಡಿ. ಹಾಗಾದ್ರೆ ನಟಿ Ranya Rao gold smuggling ಪ್ರಕರಣದಲ್ಲಿ ಇಬ್ಬರು ಸಚಿವರ ಕೈವಾಡ ಇದೆ ಅಂತೇಳಿ bjp ನಾಯಕರು ಬರೀ ಗಾಳಿಯಲ್ಲಿ ಅದೇಕೆ ಗುಂಡು ಹೊಡೆಯುತ್ತಿದ್ದಾರೆ? bjp ನಾಯಕರಿಗೆ ಅಂತ ಖಚಿತ ಮಾಹಿತಿ ಇದ್ರೆ ಸಚಿವರ ಹೆಸರನ್ನ ಬಹಿರಂಗಪಡಿಸಲಿ, ಜೊತೆಗೆ ದಾಖಲೆಯನ್ನು ಮಾಧ್ಯಮಗಳ ಮುಂದಿಡಲಿ. ಅದೇಕೆ ಬರೀ ಗಾಳಿಯಲ್ಲಿ ಗುಂಡು ಹೊಡೆಯುತ್ತಿದ್ದಾರೆ? ಆ ಮೂಲಕ ಈ ಪ್ರಕರಣದ ದಿಕ್ಕು ತಪ್ಪಿಸುತ್ತಿದ್ದಾರೆ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.